ತುಂಬಾ ಜನ ಈ ವೇದಿಕ್ ಲಾಕು, ಬಾಳೆ ಎಲೆ ಇದನ್ನ ನೀವು ವಿಡಿಯೋದಲ್ಲಿ ತೋರಿಸಿರಿ, ನಮ್ಗೆ ಕರೆಕ್ಟ್ ಆಗಿ ತೋರಿಸಿಲ್ಲ, ಅದನ್ನ ಮಾಡೋದ್ ಹೆಂಗೆ ಅಂತ ಕೇಳ್ತಾನೆ ಇರ್ತಾರೆ. ಇವತ್ತು ಅಜಯ್ ಜ್ಞಾಪಿಸ್ದ, ಬನ್ನಿ ತೋರಿಸ್ತೀನಿ ವೇದಿಕ್ ಲಾಕ್ ಮಾಡೋದಂತ ಹೇಗೆ ಅಂದ್ರೆ, ನಮ್ಮ ಎಲೆ ಇದೆಯಲ್ಲ, ಬಲಗಡೆಗೆ ದೊಡ್ಡ ಭಾಗ ಇರಬೇಕು, ಅಂದ್ರೆ ಇದನ್ನ ಬ್ರಹ್ಮ ಭಾಗ ಅಂತಾರೆ. ಬಲಗಡೆಗೆ ಇದು ನಮ್ಮ ಎಡಗಡೆಗೆ ಶಿವಭಾಗ ಇರುತ್ತೆ. ಶಿವಭಾಗ ಅಂದ್ರೆ ಕೊನೆ, ಅಂದ್ರೆ ಈ ಕೊನೆ ಶಿವನ ಲಿಂಗದ ಕೊನೆ ಇದ್ದಂಗೆ. ಇದು ಇದು ಆಕ್ಚುಲಿ ವಿಷಕಂಠ ವಿಷಭಾಗ ಅಂತ ಇದನ್ನ ಕಟ್ ಮಾಡ್ತಾರೆ. ಇಲ್ಲಿ ಬ್ರಹ್ಮ ಭಾಗನ ಬಾಲ ಭಾಗ ಅಂತ ಕಟ್ ಮಾಡ್ತಾರೆ. ಬಾಲ ಇದು ಮಧ್ಯದಲ್ಲಿರೋದು ವಿಷ್ಣು ಭಾಗ. ಈ ವಿಷ್ಣು ಭಾಗದಲ್ಲಿ ನಮ್ಮ ನ್ಯೂಟ್ರಿಷನ್ ಇರುತ್ತೆ, ಇದರಲ್ಲಿ ತುಂಬಾ ಅಮೃತ ಇರುತ್ತೆ. ಹೀಗೆ ಈ ಅಮೃತ ನಮಗೆ ಸೇರ್ಲಿ ಅಂತ ಎಲೆಯಲ್ಲಿ ಈ ಭಾಗದಲ್ಲಿ ಅನ್ನ ತಿಂತೀವಿ. ಆದ್ರೂ ಈ ದೊಡ್ಡ ಭಾಗ ಇದೆಯಲ್ಲ, ಈ ದೊಡ್ಡ ಭಾಗದಲ್ಲಿ ರೈಟ್ ಸೈಡ್ ಬರುತ್ತೆ. ಅಲ್ಲಿ ಈ ಸಾರು ಚೆಲ್ಲಬಾರ್ದು ಅನ್ನೋ ಒಂದು ಭಾವನೆಯಿಂದ ಇದನ್ನ ಒಂದು ತಟ್ಟೆ ಆಕೃತಿ ಮಾಡಬೇಕು ಅಂತ ಈ ವೇದಿಕ್ ಲಾಕ್ ಮಾಡ್ತಾರೆ. ಬನ್ನಿ, ಈ ಲಾಕ್ ಇದೆಯಲ್ಲ, ಈ ಎಲೆನ ಹೀಗೆ ತಗೊಳ್ಳಿ, ಈ ಎರಡು ಬೆರಳು ಹೀಗೆ ತಗೊಂಡು ಈ ಎಲೆನ ಹೀಗೆ ಹೀಗೆ ಮಡಚ್ಕೊಳ್ಳಿ. ಈ ಜಸ್ಟ್ ಫಸ್ಟ್ ಭಾಗ ಹೀಗೆ ಮಡಚ್ಕೊಂಡು ಹೀಗೆ ಮಾಡಿಕೊಂಡು ಮತ್ತೆ ಇದನ್ನ ಹಿಂದಕ್ಕೆ ಮಡಚಿ, ಹಿಂದಕ್ಕೆ ಮಡಚಿ ಮತ್ತೆ ಇದನ್ನ ಹಿಂಗ್ ಫೋಲ್ಡ್ ಮಾಡಿ, ಹಿಂಗ್ ಫೋಲ್ಡ್ ಮಾಡಿ ಈ ಕಡೆಯಿಂದ ಓಪನ್ ಮಾಡ್ಕೊಳ್ಳಿ. ನೋಡಿ, ಲಾಕ್ ಆಯ್ತು. ಇದು ವೇದಿಕ್ ಲಾಕ್, ತುಂಬಾ ಚೆನ್ನಾಗಿದೆ ನೋಡಿ. ಅಂದ್ರೆ ಆ ಕಾಲದಲ್ಲಿ ಎಲೆಗಳಲ್ಲಿ ತಿನ್ನುವಾಗ ಎಲೆನ ತಟ್ಟೆ ತರ ಮಾಡ್ಕೊಳ್ಳಕ್ಕೆ ಇದನ್ನ ಬಳಸ್ತಾ ಇದ್ರು. ಎಷ್ಟು ಚೆನ್ನಾಗಿ ಈ ಕಡೆ ಮಾಡಿ ತೋರಿಸ್ತೀನಿ. ಹೀಗ್ ಮಡಚ್ಕೊಳ್ಳಿ ಫಸ್ಟ್, ಹೀಗ್ ಮಡಚ್ಕೊಂಡು ಇದು ಈ ಕೊನೆ ಹಿಂಗೆ ಶಾರ್ಪ್ ಆಗ್ಬೇಕು, ಮಡಚ್ಕೊಂಡು ಹೀಗ್ ಮಾಡಿ, ಹೀಗ್ ಮಾಡಿ, ಹೀಗೆ ಮತ್ತೆ ಇದನ್ನ ಹಿಂದಕ್ಕೆ ಮಡಚ್ಬೇಕು. ಹಿಂದಕ್ಕೆ ಮಡಚಿ ಮತ್ತೆ ಇದನ್ನ ಹಿಂಗೆ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಹಿಂಗ್ ಫೋಲ್ಡ್ ಮಾಡ್ಕೊಂಡು ಈ ಎರಡು ತೂತಲ್ಲಿ ಸ್ವಲ್ಪ ಬೆರಳೆ ಬೆರಳು ಮಾಡ್ಕೊಂಡು ಹಿಂಗ್ ಬಿಟ್ಬಿಡಿ. ಇದು ವೇದಿಕ್ ಲಾಕ್ ಆಯ್ತು ನೋಡಿ. ಇವಾಗ ಸಾರು ಚೆಲ್ಲೋದಿಲ್ಲ. ಇದನ್ನ ಈ ಸರಿ ನೀವೆಲ್ಲ ಕಲಿತೀರಿ ಅನ್ನೋ ಒಂದು ಭಾವನೆಯಿಂದ ಹೇಳ್ತಾ ಇದ್ದೀನಿ. ಆ ಎಲೆಯ ಮಹಿಮೆ ಹೇಳಿದೆ. ಬಾಳೆಯ ಎಲೆ ತುಂಬಾ ಶ್ರೇಷ್ಠ. ಧನ್ಯವಾದ. ಅಹೋರಾತ್ರ.